ಇದ್ದಂಗೆ ನಮ್ಮ ಕಪ್ಪು ಚಿರತೆ ಮರಿ ಆ ಕಡೆ ಈ ಕಡೆ ಓಡಾಡೋದು ಕಾಣ್ತದೆ ನೋಡಿಲ್ಲಿ.
ನಮ್ಮ ಇಂಡಿಯಾದಲ್ಲಿ zoo ಫಸ್ಟ್ ಆಗಿ ಸ್ಟಾರ್ಟ್ ಆಗಿದೆ ತಮಿಳ್ನಾಡಲ್ಲಿ. ವಾಹ್, ಹುಲಿಗಳನ್ನು ಇಳಿಸ್ತಾ ಇದ್ದಾರೆ ಕೆಳಗೆ, ಬೀಗ ತೆಗೆದು.
ಈಗ ಹುಲಿಗಳು ಒಳಗೆ ಹುಲಿ ಬೋನಲ್ಲಿ ಹೋದಾಗ ಇಲಿಗಳು.
ಇಲಿಗಳು ತಲೆ ಇದೆಲ್ಲ ಇದಕ್ಕೆ.
ತಲೆ ಇದೆ ಅದಕ್ಕೆ, ತಲೆಗೆ ಯಾರೋ ಈಗ ಕುಕ್ಕಿದ್ದಾರೆ ಅದಕ್ಕೆ.
ಅಲ್ಲಲ್ಲ, ಮೆದುಳು ಹೊರಗೆ ಬಂದಿದೆ ನೋಡಿ.
ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಿದ್ದೀರಾ AK Kannada vlogs. ಸ್ನೇಹಿತರೆ, ಇವತ್ತು ನಾವು ನಿಮಗೆ Belagavi ಯಲ್ಲಿ ಇರ್ತಕ್ಕಂಥ ಹುಲಿ ಸಫಾರಿಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ.
ಅನಿಮಲ್ಸ್ ನೋಡೋಣ ಬನ್ನಿ ಇವತ್ತು.
ಹೌದು, ಮೃಗಾಲಯ, ನಮ್ಮ Belagavi ಯಲ್ಲಿರ್ತಕ್ಕಂಥ ಈ ಮೃಗಾಲಯಕ್ಕೆ ಇವತ್ತು ಬಂದಿದ್ದೇವೆ ಸ್ನೇಹಿತರೆ. ಈ ಮೃಗಾಲಯ ಏನಿದೆಯಲ್ಲ, ಇದು ಮೃಗಾಲಯದ ಹೆಸರು ಬಂದ್ಬಿಟ್ಟು ಕಿತ್ತೂರು ಚೆನ್ನಮ್ಮ ಮೃಗಾಲಯ ಅಂತ ಹೇಳಿ.
ಮೃಗಾಲಯ
ಇದು Belagavi ಯಿಂದ ಸುಮಾರು ಒಂದು 15 ಕಿಲೋಮೀಟರ್ ದೂರದಲ್ಲಿ, ಅಂದರೆ ಕೊಲ್ಹಾಪುರ ರೋಡಲ್ಲಿ, ಮಹಾರಾಷ್ಟ್ರಕ್ಕೆ ಏನು ಹೋಗ್ತೀವಲ್ಲ ಆ ರೂಟಲ್ಲಿ ಬರುತ್ತೆ.
ಭೂತ್ರಾಯನ ಹಟ್ಟಿ ಅಂತಾರೆ ಈ ಪ್ಲೇಸಿಗೆ.
ಹೌದು, ಭೂತರಾಯನ ಹಟ್ಟಿಯಲ್ಲಿರ್ತಕ್ಕಂಥ ಮೃಗಾಲಯ ತುಂಬ ದೊಡ್ಡ ಮೃಗಾಲಯ ಸ್ನೇಹಿತರೆ.
ಹೌದು,
ಈ ಮೃಗಾಲಯದಲ್ಲಿ ಹುಲಿ ಸಫಾರಿ ಕೂಡ ಇದೆ. ಬನ್ನಿ, ನಿಮಗೂ ಕೂಡ ಇವತ್ತು ಈ ಚಾನಲ್ ಮೂಲಕ ನಿಮಗೂ ಕೂಡ ಹುಲಿ ಸಫಾರಿಯನ್ನ ಮಾಡಿಸೋಣ.
ಮತ್ತೆ ಅದರಂತೆ ಬೇರೆ ಬೇರೆ ಪ್ರಾಣಿಗಳು ಇದೆ, ಅವನ್ನು ನೋಡೋಣ.
ಹೌದು ಸ್ನೇಹಿತರೆ, ಒಳಗಡೆ ಎಂಟ್ರಿ ಆಗ್ತಿದ್ದಂಗೆ ಇಲ್ಲಿ ಟಿಕೆಟ್ ಕೌಂಟರ್ ಇದೆ. ಸೊ ಟಿಕೆಟ್ ಕೌಂಟ್ರಲ್ಲಿ ಟಿಕೆಟ್ ಪಡೆದುಕೊಂಡು ಇಲ್ಲಿಂದ ಎಂಟ್ರಿ ಆಗಬೇಕಾಗತ್ತೆ. ವಯಸ್ಕರಿಗೆ ಎಂಟ್ರಿ ಫೀಸ್ ಬಂದ್ಬಿಟ್ಟು 50 ರೂಪಾಯಿ. ಹಾಗೆ ಚಿಕ್ಕ ಮಕ್ಕಳಿಗೆ ಅಂದರೆ 5 ವರ್ಷದಿಂದ 12 ವರ್ಷದ ಮಕ್ಕಳಿಗೆ ಏನಿದೆ ಅಲ್ಲ 30 ರೂಪಾಯಿ ಚಾರ್ಜಸ್ ಇದೆ. ಮತ್ತು ಇಲ್ಲಿ ಕಾರ್ ಪಾರ್ಕಿಂಗ್ ಕೂಡ ಮಾಡ್ಬೋದು. ಪಾರ್ಕಿಂಗ್ ತುಂಬ ದೊಡ್ಡದ ಪಾರ್ಕಿಂಗ್ ಇದೆ. ಕಾರ್ ಪಾರ್ಕಿಂಗ್ 4 ವೀಲರ್ಗೆ 50 ರೂಪಾಯಿ ಚಾರ್ಜಸ್ ಇದೆ. ಹಾಗೆ ಬೈಕಿಗೆ 20 ರೂಪಾಯಿ ಚಾರ್ಜಸ್ ಬರುತ್ತೆ. ಮತ್ತು ನೀವೇನಾದರೂ ಹುಲಿ ಸಫಾರಿ ಮಾಡಬೇಕು ಅಂತ ಏನಾದರೂ ಅಂತಂದರೆ ಹುಲಿ ಸಫಾರಿಗೆ ವಯಸ್ಕರಿಗೆ 40 ರೂಪಾಯಿ ಚಾರ್ಜಸ್ ಇದೆ. ಹಾಗೆ ಚಿಕ್ಕ ಮಕ್ಕಳಿಗೆ 20 ರೂಪಾಯಿ ಚಾರ್ಜಸನ್ನು ತಗೋತಾರೆ. ಹುಲಿ ಸಫಾರಿ ಒಂದು ರೌಂಡ್ ವೆಹಿಕಲಲ್ಲಿ ಕರ್ಕೊಂಡು ಹೋಗಿ ಬರ್ತಾರೆ. ಬನ್ನಿ ನೋಡುವ, ಹುಲಿ ಸಫಾರಿ ಮಾಡ್ಕೊಂಡು ಬರುವ. ಹಾಗೆ ಫಸ್ಟಿಗೆ zoo ನೋಡ್ಕೊಂಡು ಬರುವ.
ಇಲ್ಲಿ ಮೃಗಾಲಯಕ್ಕೆ ಎಂಟ್ರಿ ಆಗ್ತಿದ್ದಂಗೆ ನಿಮ್ಗೆ ಮತ್ಸ್ಯಲೋಕ ಅನಾವರಣ ಆಗುತ್ತೆ. ಬನ್ನಿ ಮತ್ಸ್ಯಲೋಕ ನೋಡ್ಕೊಂಡು ಬರೋಣ.
ಟಿಕೆಟ್ ಇಲ್ಲೂ ಟಿಕೆಟ್ ಇದೆಯಾ?
ಹೌದು, 10 ರೂಪಾಯಿ ಇದೆ.
ಎಷ್ಟು?
10 ರೂಪಾಯಿ ಒಬ್ರಿಗೆ.
10 ರೂಪಾಯಿ ಒಬ್ಬರಿಗೆ.
ಉತ್ಸವ ಶಿಕಾರಿ ಫಿಶ್ ಅಂತೆ.
ಕಾವೇರಿ ನದಿಯಲ್ಲಿ ಕಂಡು ಬರುತ್ತಂತೆ ಇದು.
ನೇತ್ರಾವತಿ, ತುಂಗಭದ್ರಾ, ಕಾವೇರಿ ನದಿಗಳಲ್ಲೆಲ್ಲ ಕಂಡು ಬರ್ತದಂತೆ ಇದು ಫಿಶ್.
ಬನ್ನಿ ಒಳಗೆ ಬರುವ, ಒಳಗೆ ಹೋಗುವ.
ಮಜ್ಜಾ ಇದೆಯಲ್ಲ.
ಇಲ್ಲಿ ಬರ್ತಿದ್ದಂಗೆ ನೋಡಿ, ಇದು ಯಾವುದು? ಡಾಲ್ಫಿನ್.
ಡಾಲ್ಫಿನ್ ಇದೆ, ಡಾಲ್ಫಿನ್. ಇದು ಬ್ಲೂ ಡಾಲ್ಫಿನ್ ಅಂತ ಹೇಳಿ. ಸೊ ಇದು ಫೈಟರ್ ಫಿಶ್. ಯುದ್ಧ ಮೀನನ್ನು ನೋಡಿದೀಯಾ?
ನೋಡಿದ್ರಾ?
ಯುದ್ಧ ಮೀನು ನೋಡಿ, ಇದು ಫೈಟರ್ ಫಿಶ್ ಅಂತ. ಏನ್ ಫೈಟ್ ಮಾಡುತ್ತಾ? ಇಲ್ಲಿ ನೋಡು ಆ ಮೀನು, ಮೀನಿಗೆ ತಲೆ ನೋಡು,
ಅಯ್ಯೋ ಅಯ್ಯೋ ಅಯ್ಯೋ, ತಲೆ ಇದೆಯಲ್ಲ ಇದಕ್ಕೆ.
ತಲೆ ಇದೆ ಅದಕ್ಕೆ. ತಲೆಗೆ ಯಾರೋ ಹೀಗೆ ಕುಕ್ಕಿದ್ದಾರೆ ಅದಕ್ಕೆ.
ಅಲ್ಲಲ್ಲ, ಮೆದುಳು ಹೊರಗೆ ಬಂದಿದೆ ನೋಡಿ.
ಇದು ಹೂವಿನ ಕೊಂಬಿನ ಮೀನು, ಫ್ಲವರ್ ಹಾರ್ನ್ ಫಿಶ್.
ಅದು ಅಲ್ಲಿ ಮೇಲಿದೆಲ್ಲ
ಟೈಗರ್ ನೋಡಿದ್ಯಾ? ಟೈಗರ್ ಫಿಶ್ ಮೇಲೆ ಇದೆ ನೋಡಿ.
ಕೆಂಪು ಪ್ಲಾಟಿ ಅಂತೆ, ಆಮೇಲೆ ಕಪ್ಪು ಮೊಲ್ಲಿ.
ಕಪ್ಪು ಮೊಲಿ. ಹಳದಿ ಗಿಳಿ ನೋಡಿದೀಯಾ?
ನೆಕ್ಸ್ಟ್
ಗಿಳಿ ಫಿಶ್,
ಇದು ನೋಡಿ ಎಷ್ಟು ಚಂದ ಇದೆ.
ಗಿಳಿ ತರನೇ ಇದೆ ಮೂತಿ ಅದು. ಗಿಳಿ ಫಿಶ್.
ನೆಕ್ಸ್ಟ್ ಮುಂದೆ
ಪಿರಾನ ಫಿಶ್ ನೋಡಿದ್ಯಾ? ಪಿರಾನ,
ಪಿರಾನ, ಪಿಲಾಪಿರ, ಟಿಲಾಪಿಯ,
ಅದು ಟಿಲಾಪಿಯಾ, ಇದು ಟಿಲಾಪಿಯಾ, ಇದು ಪಿರಾನ. ಇಲ್ಲಿ ನೋಡಿ, ಇದೆಲ್ಲ ಇದು ಪಿರಾನ.
ಪಿರಾನ, ಪಾಕು ಪಿರಾನ್ನ. ಈ ಪಿರಾನ ಭಾರಿ ಡೇಂಜರ್ ಅಂತಲ್ಲ.
ಅದು ಇಲ್ಲಿ ನೋಡಿ ಸ್ನೇಹಿತರೆ, ಮೀಸೆ ನೋಡಿ ಮೀನಿಗೆ.
ವಾವ್, ಮೀಸೆ ಮೀನು ಅಂತೆ,
ಅಲ್ಲ, ಅದು ಬ್ಯಾಟ್ಕಾನ್ ಮಾಲಿ ಅಂತ ಹೇಳಿದ್ರ ಹೆಸರು.
ಬ್ಯಾಟ್ಕಾನ್ ಮಾಲಿ.
ಇದು ಜೆಟ್ ಬ್ಲ್ಯಾಕ್ ಏಂಜಲ್.
ಏಂಜಲ್ ಇಲ್ಲಿದ್ದಾಳೆ ನೋಡಿ. ಆ ಹಾ ಹಾ ಹಾ, ಎಷ್ಟು ಚಂದ ಇದ್ದಾಳೆ ಏಂಜಲ್.
ಕೆಂಪು ನವಿಲ್ ನೋಡಿ, ಕೆಂಪು ನವಿಲ್, ಅದು ಕೆಂಪು ನವಿಲ್ ಅಂತೆ. ಎಷ್ಟು ವೆರೈಟಿ ಇದಾವಲ್ಲ ಫಿಶ್.
ಕೆಂಪು ನವಿಲ್, ಸಿಕ್ಕಾಪಟ್ಟೆ ವೆರೈಟಿ ಇದಾವ. ಇವೆಲ್ಲ ಅಕ್ವೇರಿಯಂ ಫಿಶ್ಗಳು. ಇದ್ರಲ್ಲಿ ಎಲ್ಲಿದೆ?
ಇಲ್ಲಿ ನೋಡಿ,
ಓ, ಇಲ್ಲಿದೆ ನೋಡಿ. ಏ ಚೆನ್ನಾಗಿದ್ಯಾ ಫಿಶ್? ಹೇಗಿದೆ ಫಿಶ್? ಹೇಗಿದೆ ಫಿಶ್?
ಇದು ಟೈಗರ್ ಶಾರ್ಕ್, ಇದು
ಟೈಗರ್,
ಟೈಗರ್ ಶಾರ್ಕ್.
ಟೈಗರ್ ಶಾರ್ಕ್ಗಳು. ಆಸ್ಕರ್ ಮೀನಂತೆ, ಆಸ್ಕರ್
ಇದೆಂತದ ಇದು? ಈ ಮೀನ್ ನೋಡಿ, ಇದು ಕಾಪರ್ ಆಸ್ಕರ್ ಅಂತ ಇದೆ.
ಇಲ್ಲಿದೆ ನೋಡಿ, ಕಾಪರ್ ಆಸ್ಕರ್.
ಇಲ್ಲಿ ಒಂದು, ಇಲ್ಲಿ ನೋಡಿ, ಇದು ವೆರೈಟಿ
ಕೆಂಪು ಬಾಲದ ಶಾರ್ಕ್. ಶಾರ್ಕ್ಗಳಲ್ಲೇ ಎಷ್ಟು ಟೈಪ್ ಇದೆಯಲ್ಲ.
ಶಾರ್ಕ್. ಹೌದು, ಹಂಗೆ ನಮ್ಮ ಕಪ್ಪು ಚಿರತೆ ಮರಿ ಆ ಕಡೆ ಈ ಕಡೆ ಓಡಾಡೋದು ಕಾಣ್ತು ನೋಡಿಲ್ಲಿ, ಅಲ್ಲಿದೆ ನೋಡಿ.
ನಾವು ನಿಜ ಅನ್ಕೊಂಡ್ವಿ, ಅದು ನೋಡಿದ್ರೆ ಬೆಕ್ಕು ಮರಿ ಹಾಗೇನೆ ಇದೆ, ಕಪ್ಪು ಕಪ್ಪು.
ಇದು ಬೆಕ್ಕು.
ಬನ್ನಿ ಮುಂದೆ ಹೋಗುವ.
ಇಲ್ಲಿ ಫಸ್ಟಿಗೆ ಯಾವ ಪ್ರಾಣಿ ಸಿಗುತ್ತೆ ಹೇಳು?
ಫಸ್ಟಿಗೆ ಒಂದು ಪಕ್ಷಿ ಇಟ್ಟಿರ್ತಾರೆ, ದೊಡ್ಡ ದೊಡ್ಡ ಪಕ್ಷಿಗಳು.
ಪಕ್ಷಿಗಳೇ ಸ್ಟಾರ್ಟಿಂಗ್ ಬಂದ ತಕ್ಷಣ. ಆ ಮೈಸೂರು zoo ಅಲ್ಲಿ ಕೂಡ ಫಸ್ಟಿಗೆ ಹೋದ ತಕ್ಷಣ ಪಕ್ಷಿಗಳು ಕಾಣ್ತೀವಿ ನಾವು.
ಯಾಕೆ ಹೇಳಿ?
ಅದು ಬಂದ ತಕ್ಷಣ ಅಟ್ರಾಕ್ಷನ್, ಪಕ್ಷಿಗೆ ಸೂದಿಂಗ್ ಎಫೆಕ್ಟ್ ಕೊಡುತ್ತೆ.
ಸೂತಿಂಗ್ ಮಾಡ್ತಾವ.
ಸೊ ಅದಕ್ಕೆ ಫಸ್ಟ್ ಪಕ್ಷಿಗಳು. ಇಲ್ಲಿ ಯಾವ ಪಕ್ಷಿ ಇದೆ ಅಂತಂದ್ರೆ ಫಸ್ಟಿಗೆ ಬಂದ ತಕ್ಷಣ ಎಮು.
ಎಮ್ಮು, 4 ಎಮ್ಮು ಇದಾವೆ ಇಲ್ಲಿ. ಈ ಪಕ್ಷಿ ನೋಡಿದ್ರೆ ಒಂದು ಮನುಷ್ಯನಷ್ಟು ಹೈಟ್ ಇದೆ ಅಲ್ವಾ? ಕಾಲು ನೋಡಿ ಅದರದ್ದು.
ಹೌದು, ಎತ್ತರ, ತುಂಬಾ ಎತ್ತರದ ಪಕ್ಷಿಗಳು. ಆರೋ ಪಕ್ಷಿಗಳಲ್ಲ ಅವು.
ಹಾರುವ ಪಕ್ಷಿಗಳಲ್ಲ. ಹೌದು, ಮೊಟ್ಟೆ ಇಟ್ಟಿದೆಲ್ಲ ಇಲ್ಲಿದೆ ನೋಡಿ ಮೊಟ್ಟೆ.
ಹೌದು, ಮೊಟ್ಟೆಗಳಿದಾವೆ.
ಓ ರಾಮ,
ಎಮು ಪಕ್ಷಿಗಳ ಮೊಟ್ಟೆಗಳಿದಾವೆ ಇಲ್ಲಿ.
ಹೌದು, ಏನದು ಆ ನಮ್ನೆ ಮೊಟ್ಟೆ ಅಂತ.
ಎಷ್ಟು ದೊಡ್ಡದಲ್ಲ ಮೊಟ್ಟೆ, ಕಪ್ಪು ಕಪ್ಪು ಮೊಟ್ಟೆಗಳು ಇಲ್ಲಿದೆ.
ಹೌದು,
ಮತ್ತು ಇಲ್ಲಿ ನೋಡಿ, ಇಲ್ಲಿ ಕೂಡ ಇದೆ.
ಅಲ್ಲಿ ಇದೆ, ಸಿಕ್ಕಾಪಟ್ಟೆ ಇದೆ.
ತುಂಬಾ ಮೊಟ್ಟೆಗಳನ್ನು ಇಟ್ಟಿದೆ. ಇಲ್ಲ ರೀ,
ಏ ತಡಿ,
ಸಾಂಬಾರ್ ಡಿಯರ್,
ಇಲ್ವಾ? ಮೃಗ,
ಕೃಷ್ಣ ಮೃಗ,
ಬ್ಲ್ಯಾಕ್ ಬಕ್, ಕೃಷ್ಣ ಮೃಗ.
ಕೃಷ್ಣ ಮೃಗ ಇವು.
ನಿಮ್ಗೆ ಗೊತ್ತಾ ಸ್ನೇಹಿತರೆ, zoo ಅನ್ನೋ ಕಾನ್ಸೆಪ್ಟ್ ಎಲ್ಲಿಂದ ಸ್ಟಾರ್ಟ್ ಆಯಿತು ಅಂತ? ಮೊದಲಿಗೆ ಸ್ಟಾರ್ಟ್ ಆಗಿದೆ ಲಂಡನ್ನಲ್ಲಿ. ಲಂಡನಲ್ಲಿ ಮೊದಲನೇ ಬಾರಿಗೆ zoo ಅನ್ನೋ ಕಾನ್ಸೆಪ್ಟನ್ನು ಸ್ಟಾರ್ಟ್ ಮಾಡಿದ್ರು. ಅಂದರೆ ಅಳಿವಿನಂಚಿನಲ್ಲಿರುವ ಪ್ರಾಣಿಗಳನ್ನು ಅವರು ಕಾಪಾಡಿಕೊಂಡು ಅವರಿಗೆ ಆಹಾರವನ್ನು ನೀಡಿ ಅಲ್ಲಿ ಸಾಕುವನ್ನು ಮತ್ತು ಜನಗಳಿಗೆ ಅದನ್ನು ತೋರಿಸುವಂತಹ ಕ್ರಿಯೆಗಳು ಅಲ್ಲಿ ನಡೀತಾ ಬಂತು. ನಮ್ಮ ಇಂಡಿಯಾದಲ್ಲಿ zoo ಫಸ್ಟ್ ಆಗಿ ಸ್ಟಾರ್ಟ್ ಆಗಿದೆ ತಮಿಳ್ನಾಡಲ್ಲಿ. ಅರಿಗ್ನಾರ್ ಅಣ್ಣ ಅನ್ನೋ ಒಂದು zoo ತಮಿಳ್ನಾಡಲ್ಲಿ ಫಸ್ಟ್ ಇಂಡಿಯಾದಲ್ಲೇ ಸ್ಟಾರ್ಟ್ ಆಯಿತು. ಹಾಗೆ ಪಾಪ್ಯುಲರ್ zoo ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, ನಮ್ಮ ಮೈಸೂರಿನ ಜಯಚಾಮರಾಜೇಂದ್ರ ಒಡೆಯರ್ ಮೃಗಾಲಯ. ಜಿಂಕೆ ಪಕ್ಕದಲ್ಲಿ ಬರೋದೇ ಕರಡಿಗಳು. ಕರಡಿ ಕರಡಿ ಐತೆ.
ಜೋಕಾಲಿ ಆಡ್ತಿವೆ ಕರಡಿಗಳು.
ನೆಕ್ಸ್ಟ್ ಬರೋದೇ ಮೃಗರಾಜ,
ಯಾರು ಮೃಗರಾಜ?
ಸಿಂಹ ಸಿಂಹ ಸಿಂಹ.
ಸಿಂಹ. ಸಿಂಹ ಅಲ್ಲ, ಸಿಂಹ, ಸಿಂಹ.
ನೋಡಿ, ಎರಡು ಕೂತಿದೆ ನೋಡಿ.
ಇಲ್ಲೇನು ಬ್ಯಾಕ್ ಸೈಡಲ್ಲಿ ಸಿಂಹಗಳನ್ನು ನೋಡ್ತಾ ಇದ್ದೀರಲ್ಲ ನೀವು, ಇವು ಗೀರ್ ಕಾಡುಗಳು, ಗುಜರಾತಿನ ಗೀರ್ ಕಾಡುಗಳಿಂದ ಬಂದಿವೆ. ಅಂದ್ರೆ ಗೀರ್ ಕಾಡುಗಳಲ್ಲೇ ಸಿಂಹಗಳು ಜಾಸ್ತಿಯಾಗಿ ಯಥೇಚ್ಛವಾಗಿವೆ. ಇಲ್ಲಿ ಹೇಗೆ ಬಂಡೀಪುರದಲ್ಲಿ ನಮ್ದು ಹುಲಿ ಅಭಯಾರಣ್ಯ ಎಲ್ಲ ಇದೆಯಲ್ಲ, ಅದೇ ತರ ಗೀರ್ ಕಾಡುಗಳನ್ನು ಸಿಂಹಗಳ ತವರು ಅಂತಲೇ ಹೇಳ್ಬೋದು.
ಹೌದು, ಆದರೆ ಈಗ ಪ್ರಾಣಿಗಳನ್ನು ಕಾಡಿನಿಂದ ಹಿಡ್ಕೊಂಡ್ ಬರುವ ಹಾಗಿಲ್ಲ ಈಗ.
ಹೌದು,
ಸೊ ಅಭಯಾರಣ್ಯಗಳಲ್ಲಿ ಏನು
ಅಭಯಾರಣ್ಯದಿಂದ ಅಭಯಾರಣ್ಯಕ್ಕೆ ಮಾತ್ರ ಶಿಫ್ಟ್ ಮಾಡ್ತಾರೆ.
ಮೃಗಾಲಯದಲ್ಲಿ ಮಂಗ ಕೂಡ ಇದೆ ನೋಡಲ್ಲಿ.
ಅಲ್ಲಲ್ಲ, ಮಂಗಗಳಿಗೆ ಯಾವ ಬೋನಲ್ಲಿ ಹಾಕೋದು ಅಂತ,
<laughs> ಮಂಗಗಳನ್ನು ಹಾಕ್ತಾರೆ ಮೃಗಾಲಯದಲ್ಲಿ. ಅಲ್ಲಿ ನೋಡ್ಲಿಲ್ವಾ ಹಂಪಿ zoo ಅಲ್ಲಿ?
ಅದು ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟಿ ಆದ ಮಂಗಗಳನ್ನು ಹಾಕ್ತಾರೆ.
ಹೌದು, ನಾವು ಹಂಪಿ ಝೂದ್ದು ಕೂಡ ಒಂದು ವಿಡಿಯೋ ಮಾಡಿದ್ದೇವೆ ಸ್ನೇಹಿತರೆ. ಆ ವಿಡಿಯೋ ಲಿಂಕನ್ನು ಐ ಬಟನಲ್ಲಿ ಹಾಕ್ತೇನೆ ನೋಡಿ.
ಹೌದು, ಈ ತರ ವೆಹಿಕಲ್ ಫೆಸಿಲಿಟಿನೂ ಇದೆ ಇಲ್ಲಿ ಅಲ್ಲ,
ಹೌದು, ಎಲೆಕ್ಟ್ರಿಕ್ ವೆಹಿಕಲ್.
Electric vehicle.
ಅಲ್ಲ, ಗಾಡಿಗೆ ಎಷ್ಟು ಚಾರ್ಜ್ ಅಂತ? ಎಷ್ಟು ಅದಕ್ಕೆ ಚಾರ್ಜ್? ಒಬ್ರಿಗೆ 75. ಇಲ್ಲೇನಿದೆನಾ?
ಇಲ್ಲಿ ಇರೋದು ಈಗ ಕತ್ತೆ ಕಿರುಬ. ಕತ್ತೆ ಕಿರುಬ ಇದು ಸೀಳು ನಾಯಿ ಅಂತ ಕೂಡ ಕರೀತಾರೆ. ಇದು ಕಾಡಿನಲ್ಲಿ ಸತ್ತಿರ್ತಕ್ಕಂಥ ಪ್ರಾಣಿಗಳನ್ನು ತಿಂತಕ್ಕಂಥ ಒಂದು ಜೀವಿ, ನಿಶಾಚರಿ ಜೀವಿ. ಯಾವುದಾದ್ರೂ ಹುಲಿ ಸಿಂಹಗಳು ಬೇಟೆಯಾಡಿದಂಥ ಸಂದರ್ಭದಲ್ಲಿ ಆ ಒಂದು ಸತ್ತಂಥ ಪ್ರಾಣಿಯ ಸುತ್ತಮುತ್ತಲು ಈ ಕತ್ತೆ ಕಿರುಬಗಳು ಏನು ಮಾಡ್ತಾವಪ್ಪ ಅಂತಂದರೆ ಬಂದು ಸೇರಿ ಜಮಾವಣೆಗೊಳ್ತವು. ಗೊಂಡು ಆ ಜೀವಿಯನ್ನು, ಆ ಹುಲಿಗಳನ್ನು ಸಹಿತ ಎದುರಿಸ್ತಕ್ಕಂಥ ಧೈರ್ಯಶಾಲಿಯಾದಂಥ ಜೀವಿಗಳು ಇವು.
ಇವು ಗ್ರೂಪಲ್ಲಿ ಅಟ್ಯಾಕ್ ಮಾಡೋದ್ರಿಂದ ಹುಲಿ ಸಿಂಹಗಳೆಲ್ಲ ಹೆದರ್ತಾವೆ ಇದಕ್ಕೆ. ಮತ್ತೆ ಹಾಗೆ ಈಗೀಗ ಇತ್ತಿತ್ತಲಾಗಿ ಏನಾಗ್ತಿದೆ, ಕಾಡೆಲ್ಲ ಕಡಿಮೆ ಆಗ್ತಿದೆ ಅಲ್ಲ, ಈ ಕತ್ತೆ ಕಿರುಬಗಳೆಲ್ಲ ನಾಡಿಗೆ ಬರ್ತಾ ಇದೆ, ನಾಡಲ್ಲಿರ್ತಕ್ಕಂಥ ನಾಯಿ ಬೆಕ್ಕುಗಳನ್ನೆಲ್ಲ.
ಹೌದು, ಎಲ್ಲ ಪ್ರಾಣಿಗಳು ಕೂಡ ನಾಡಿಗೆ ಬರ್ತಾ ಇರ್ತಕ್ಕಂಥದ್ದನ್ನು ನಾವು ಸರ್ವೇ ಸಾಮಾನ್ಯವಾಗಿ ಸುದ್ದಿಗಳಲ್ಲಿ ಕೇಳ್ತಾ ಇರ್ತೀವಿ, ನೋಡ್ತಾ ಇರ್ತೀವಿ. ಅದಕ್ಕೆ ಕಾಡನ್ನು ಬೆಳೆಸೋದು ಉಳಿಸೋದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ.
ಓ, ಅದ್ರದ್ರ ಟೆರಿಟರಿ ಇದೆ ನೋಡಿ. ಅದ ಈ ಕಡೆಯಿಂದ ಆ ಕಡೆ ಬಂದ್ಕೊಂಡು ಓಡಿಸ್ಕೊಂಡು ಬರ್ತಾ ಇದೆ. ಜಗಳ ನೋಡಿ.
ಈಗ ಚುಕ್ಕೆ ಚುಕ್ಕೆ ಪ್ರಾಣಿ, ದೊಡ್ಡದು ಚಿರತೆ ನೋಡಿ, ಬನ್ನಿ ಇಲ್ಲಿದೆ ಚಿರತೆ. ಕರಿ ಚಿರತೆ ಅಲ್ಲ, ಇದು ನಾರ್ಮಲ್ ಚಿರತೆ.
ಮೂವ್ಮೆಂಟ್ ಮಾಡೈತೆ ನೋಡು, ನೀ ಅಷ್ಟೇ ಇರೋ ಅನ್ನೋದು. ಏ ಅಪ್ಪು ನೋಡೋಣ.
ಇಲ್ಲಿ ಕೂತಾನಲ್ಲ, ಇಲ್ಲಿ ಕೂತಿದ್ದಾನೆ ಅರ್ಜುನ. ಇವಳು ಮಲಗಿದವಳು ಅನನ್ಯ, ಇನ್ನೊಬ್ಳು ಮರದಲ್ಲಿದ್ದಾಳೆ ಅರ್ಪಿತಾ.
ಗುಳ್ಳೆನರಿ, ಜಾಕಲ್, ಇಂಡಿಯನ್ ಜಾಕಲ್.
ಆದ್ರೆ ಇಲ್ಲಿ ಒಂದು ನಾನು ಏನು ಅಬ್ಸರ್ವ್ ಮಾಡಿದ್ದು ಗೊತ್ತಾ, ಇಲ್ಲಿ ಎಲ್ಲ ಪ್ರಾಣಿಗಳು ಆಕ್ಟಿವ್ ಆಗಿದ್ದಾವೆ, ಓಡಾಡ್ತಿದ್ದಾವೆ.
ಹೌದು, ತುಂಬಾ ಆಕ್ಟಿವ್ ಇದೆ.
ಮಧ್ಯಾಹ್ನ ಹೊತ್ತಂತಂದ್ರೂ ಕೂಡ ಓಡಾಡ್ತಾ ಇದ್ದಾವೆ.
ಮೊಸಳೆ ಮೊಸಳೆ ಮೊಸಳೆಲೇ ಅಲ್ಲಲ್ಲಿ ಕಟ್ಟಿಗೆಲೇ ಮೊಸಳೆ ಮೊಸಳೆಲೇ.
ಅಲ್ಲೇ ಕಟ್ಟಿಗಿ, ಅಲ್ಲೇ ಕಟ್ಟಿಗಿ,
ಇಲ್ಲಿದೆ ನೋಡಿ ಈ ಕಡೆಯಿಂದ.
ಮೊಸಳೆ ಜೀವಂತ ಇದ್ದಾವೆ.
ನೆಕ್ಸ್ಟ್ ಹೋಗೋದು ಹುಲಿ ಸಫಾರಿಗೆ. ಇಲ್ಲೇ ಎಂಟ್ರಿ ಇದೆ. Way to tiger safari. Tiger ನೋಡುವ ನಾವು, ಟೈಗರ್.
ಸೊ ಇಲ್ಲಿಂದ ಹುಲಿ ಸಫಾರಿ ಪ್ರಾರಂಭ ಆಗುತ್ತೆ ಸ್ನೇಹಿತರೆ. ಈಗೇನು zoo ನೋಡ್ಕೊಂಡು ಇಲ್ಲಿ ಈ ಕಡೆ ಒಳಗೆ ಬಂದ್ವಲ್ಲ, ಇಲ್ಲಿಂದ ನೋಡಿ zoo ಸಫಾರಿಗೆ ಗಾಡಿ ರೆಡಿಯಾಗಿ ನಿಂತಿದೆ.
ಅಲ್ಲಿ ಫ್ರಂಟ್ ಎಂಟ್ರೆನ್ಸ್ ಅಲ್ಲೇ ಟಿಕೆಟ್ ಮಾಡಿರ್ತಾರಲ್ಲ, ಅದನ್ನೇ ಇಲ್ಲಿ ತೋರಿಸೋದು. ನಡೀರಿ ಹೋಗೋಣ.
ಹುಲಿ ಸಫಾರಿಗೆ ನೋಡಿ ನಾವು ಒಳಗಡೆ ಕೇಜಲ್ಲಿ ಇದ್ದೀವಿ. ಹುಲಿ ಅಡ್ಡಾಡ್ತಾ ಇರುತ್ತೆ ಅಲ್ಲಿ.
ಹುಲಿ ಹುಲಿ ಅಡ್ಡಾಡ್ತಾ ಇರುತ್ತೆ. ಈಗ ಯಾರು ಇದು ಅನಿಮಲ್ಸ್? ನಾವ್ ಅನಿಮಲ್ಸ್,
ಒಳಗಡೆ ಕೇಜಲ್ಲಿ ಇರೋರು ನಾವೇ ಅನಿಮಲ್ಸ್. ಈಗ
ನಾವೇ ಅನಿಮಲ್ಸ್.
ನೋಡಿ ಸ್ಟಾರ್ಟ್ ಆಯ್ತು ಹುಲಿ ಸಫಾರಿಗೆ.
ಹುಲಿ ಹೆಸರು ಬಂದು ಕೃಷ್ಣ.
ಕೃಷ್ಣನ
ಕೃಷ್ಣ ಇಲ್ಲಿಂದ
ಇಲ್ಲಿ ನೋಡಿ ಒಳಗಡೆ ಬಂದ ತಕ್ಷಣ ಕೇಜ್ ಬಂದ್ ಮಾಡಿದ್ರು, ಇನ್ಯಾರು ಹೊರಗಡೆ ಹೋಗೋ ಹಾಗಿಲ್ಲ.
ಹುಲಿಗಳನ್ನು ಇಳಿಸ್ತಾ ಇದ್ದಾರೆ ಕೆಳಗೆ, ಬೀಗ ತೆಗೆದು.
ಈಗ ಹುಲಿಗಳು ಒಳಗೆ, ಹುಲಿ ಬೋನಲ್ಲಿ ಹೋದಾಗ ಇಲಿಗಳು.
ಇಲಿಗಳು.
ಹೆಂಗಿತ್ತು ಹುಲಿ?
ಹೆಂಗಿತ್ತ ಹುಲಿ? ಚೆನ್ನಾಗಿತ್ತಾ?
ಮಸ್ತ್ ಮಸ್ತ್.
ಕಾಡ್ನ್ಯಾಗ ಇರ್ಬೇಕಾಗಿದ್ದು ಎಲ್ಲ ನಾಡ್ನ್ಯಾಗ ಬಂದವಪ್ಪ ಇವು ಮನುಷ್ಯರೆಲ್ಲ ಕಾಡಿಗೆ.
ಹುಲಿಗಳಿದ್ದು ಚೆನ್ನಾಗಿ ಹೆಲ್ದಿ ಇದಾವೆ, ಹುಲಿ ಆಕ್ಟಿವ್ ಇದಾವೆ.
ಹೌದು
ಮತ್ತೆ ನೋಡಿದ್ರೆ ಎರಡು ಹುಲಿ ಇತ್ತು ಅಲ್ಲಿ ಒಳಗಡೆ.
ಹೌದು, ಕೃಷ್ಣ ಮತ್ತೆ ಶೌರ್ಯ.
ಹೌದು, ಎರಡು ಹುಲಿಗಳನ್ನು ನೋಡಿದ್ವಿ. ಆದ್ರೆ ಸಫಾರಿ ಒಂದು 10 ನಿಮಿಷದಲ್ಲೇ ಮುಗೀತು. ಹೋಗ್ಲಿಕ್ಕೆ ಒಂದು 5 ನಿಮಿಷ, ಒಂದು 5 ನಿಮಿಷ ಅಲ್ಲಿ ನೋಡ್ಲಿಕ್ಕೆ ಬಂದ್ವಿ ವಾಪಸ್.
ಹೌದು,
ಅದು 10 ನಿಮಿಷದಲ್ಲೂ ಕೂಡ ತುಂಬ ಎಂಜಾಯ್ಮೆಂಟ್ ಆಯಿತು. ಯಾಕಂದರೆ ಹುಲಿಗಳ ಹತ್ರನೇ ಬಂದಲ್ಲ, ಸೊ ತುಂಬ ಖುಷಿ ಅನ್ನಿಸ್ತು ಹುಲಿ ನೋಡಿ.
ಎಂಜಾಯ್ಮೆಂಟ್ ಆಯ್ತು. ಒಂದು ಬೋನಿನ ಒಳಗಿತ್ತ, ಇನ್ನೊಂದು ಬೋನಿದ ಹೊರಗಿತ್ತು.
ಹೊರಗಡೆ ಬಿಟ್ಟಿದ್ರು. ಅದು ಹೊರಗಡೆ ಬಿಟ್ಟಿರೋದು ಹೇಗೆ ಲುಕ್ ಕೊಡ್ತಾ ಇತ್ತು ಗೊತ್ತಾ, ಹೀಗೆ ಮುಂದೆ ಬಂದು ಗುರಾಯಿಸಿ ನೋಡ್ತಾ ಇದೆ.
ಭಯಂಕರ ಲುಕ್ ಕೊಟ್ಟು ಹೋಯ್ತು. ಬನ್ನಿ,
ಒಳ್ಳೆ ಎಕ್ಸ್ಪೀರಿಯನ್ಸ್. ನೀವು ಕೂಡ ಸ್ನೇಹಿತರೆ ಬನ್ನಿ ಇಲ್ಲಿ bhutramanahatti ಬೆಳಗಾಮಲ್ಲಿ ಇರ್ತಕ್ಕಂಥ ಜೂಗೆ, ಚೆನ್ನಾಗಿದೆ.
ಚೆನ್ನಾಗಿದೆ. ಒಂದು ಹಾಫ್ ಡೇ ತುಂಬಾ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡ್ಬೋದು.
ಹೌದು, ಹಾಫ್ ಡೇ ಏನು ಒನ್ ಡೇ ಫುಲ್ ಎಂಜಾಯ್ ಮಾಡ್ಬೋದು.
ಒಂದು ಎರಡು ಟೈಪ್ ಇದೆ, ನಕ್ಷತ್ರ ಆಮೆ ಇದೆ, ಕಲ್ಲಾಮೆನೂ ಇದೆ.
ಹೌದು, ನೀರಾಮೆ, ನೀರಾಮೆ,
ಕಲ್ಲಾಮೆ ಕಪ್ಪು ಕಲರ್ ಇದೆಯಲ್ಲ
ಕಪ್ಪು ಕಲರ್ದು ನೀರಾಮೆ,
ಅದು ಕಲ್ಲಾಮೆಗಳು. ಇದು ಇಲ್ಲಿ ಮೇಲೆ ಏನಿದೆಯಲ್ಲ ಅವು ನಕ್ಷತ್ರ ಆಮೆಗಳು.
ನೀರಾಮೆ ಅಂದ್ರೆ ಸಾತಿರ್ತೈತೆ, ಅದ್ರ ಮೈ ಮೇಲೆ ಏನು ಇದನ್ನ ಇರುದಿಲ್ಲ. ಅದು ಮುಂದಿನ ಚೌಕ್ ಐತಿ.
ಇದು ನಕ್ಷತ್ರ ಆಮೆಗಳು, ಕಲ್ಲಾಮೆ.
ಹೌದು, ಅದು ಬ್ಲ್ಯಾಕ್ ಕಲರ್ ಇದೆಯಲ್ಲ ಅದು ಕಲ್ಲಾಮೆ ಅಥವಾ ನಾರ್ಮಲ್ ಆಮೆಗಳು.
ಇಲ್ಲಿ ನಮ್ಮ ರಾಷ್ಟ್ರೀಯ ಪಕ್ಷಿ ನವಿಲು, ನಮ್ಮ ರಾಷ್ಟ್ರೀಯ ಪಕ್ಷಿ ನವಿಲು.
ನವಿಲುಗಳಲ್ಲಿ ಮಾತ್ರ ಗಂಡಿಗೆ ಸೌಂದರ್ಯ ಕೊಟ್ಟಿದ್ದಲ್ಲ
ಹೌದು,
ಎಲ್ಲ, ಮತ್ತೆ ಹೆಣ್ಮಕ್ಳೇ ಬಾಚ್ಕೊಂಡಿದ್ದಾರೆ. ಆದ್ರೆ ನವಿಲಲ್ಲಿ ಮಾತ್ರ ಉಲ್ಟಾ, ಹುಡುಗ ಚಂದಿರ್ತಾನೆ, ಆ ಹುಡುಗಿ ಸಿಂಪಲ್ ಆಗಿರ್ತಾಳೆ. ನೋಡಿ ಅಲ್ಲಿ
ಇದು ಮುಂದೆ ಇರೋದು ಹುಡುಗ, ಅಲ್ಲಿ ಹಿಂದ್ಗಡೆ ಇರೋದು ಹುಡುಗಿ. ಇದು ಹುಡುಗಿ. ನವಿಲೇ, ಬಿಳಿ ನವಿಲೇ, ಬಿಳಿ ನವಿಲು.
ನಾನು ಮೈಸೂರಿಗೆ ಹೋದಾಗ ಬಿಳಿ ನವಿಲು ರೆಕ್ಕೆ ಬಿಚ್ಚಿ ನಿಂತಿತ್ತು,
ಇಲ್ಲಿ ಕಾಕ್ಟಿಯಲ್, ಕೊಕ್ಟಿಯಲ್.
ಕಾಕ್ಟಿಯಲ್ಲಿ ಹೊರಗೆ ಬಂದಿದೆ ನೋಡಿ.
ಹೌದು, ಹೊರಗೆ ಬಂದಿದೆ ಅಲ್ಲ ಇದು.
ಹೊರಗೆ ಬಂದೈತಿ,
ಪಾಪ ಅದು ಹೊರಗೆ ಬಂದಿದೆ, ಅದು ಗೊತ್ತಿಲ್ಲದೆ ಬಂದಿದ್ಯಾ ಅಂತ
ಗೊತ್ತಿಲ್ಲದ ಬಂದಿದ್ದ ಅಥವಾ ದಾರಿ ತಪ್ಪಿ ಬಂದಿದ್ದ?
ತಪ್ಪಿಸ್ಕೊಂಡು ಬಂದಿದ್ದ.
ನೀವು ಹೇಳ್ಬೇಕಾ?
ಏಯ್, ದಾರಿ ತಪ್ಪಿಸ್ಕೊಂಡಿದ್ಯಾ?
ಹಾ, ಇದ್ರಂದ್ರೆ ಹೇಳಬೇಕು.
ಇದು ಒಳಗಡೆ ಎಲ್ಲ ಗಿಳಿಗಳು ಮರದ ಮೇಲಿದ್ರೆ ಇದು ಒಳಗಡೆ ಬಿಲದಲ್ಲಿ ಒಳಗೆ ಸೇರ್ಕೊಂಡಿದೆ.
ಒಳಗಿದೆ, ಅದಕ್ಕೆ ಬಿಲ ಮಾಡಿದೆ ನೋಡಿ.
ಹೌದು, ಬಿಲಗಳನ್ನ ಮಾಡಿದಾವೆ, ಅವೇ ತಾವೇ ಮಾಡ್ಕೊಂಡಿದಾವ ಅಂತ.
ಅಥರ್ವ
ಇದು ಗುಲಾಬಿ ಕೊರಳಿನ ಗಿಳಿಗಳು. ಬನ್ನಿ ಇಲ್ಲಿ ನೆಕ್ಸ್ಟ್ ಇದು ಯಾವ ಪಕ್ಷಿ ನೋಡೋಣ.
Pheasant, silver pheasant
Silver pheasant,
ಅಲ್ಲಿದೆ ನೋಡಿ ಬ್ಯಾಕ್.
silver pheasant. ಓ, ಆಗ್ಲೇ ನಾವು ಬಿಳಿ ನವಿಲ್ ನೋಡಿದ್ವಲ್ಲ, ಅದರಲ್ಲಿ ಕಪ್ಪು ಬಿಳಿ ಇರೋದು ಬಿಳಿ ನವಿಲ್ ಅಂತೀವಿ ನಾವು.
ಅದಲ್ಲ ಪೆಸೆಂಟ್, ಸಿಲ್ವರ್ ಪೆಸೆಂಟ್ ಅದು.
ಅದಲ್ಲ, ಅದು ಸಿಲ್ವರ್ ಪೆಸೆಂಟ್. ಅದರಲ್ಲಿ ನವಿಲ್ ಜೊತೆ ಬಿಟ್ಟಿದ್ದಾರೆ ಅದನ್ನ, ಸಿಲ್ವರ್ ಪೆಸೆಂಟ್. ಸೊ ಇದು ಬಂಬೂ ಸೀಡ್ಸು, ಫ್ರೂಟ್ಸು, ಬೆರೀಸು ಅವನ್ನೆಲ್ಲ ತಿನ್ನುತ್ತಂತೆ.
ಇದು ಕಾಡ್ಕೋಳಿಗಳು.
ಬೀಳ್ತೀಯ.
ಸೊ ಇಲ್ಲಿ ಕಾಡು ಕೋಳಿ ಓಡಿ ಬಂದಿತ್ತ, ಕೆಂಪು ಕಾಡು ಕೋಳಿ ಇದು. ಸೇಮ್ ನಮ್ಮ ನಾಟಿ ಕೋಳಿ ಇರುತ್ತಲ್ಲ ಅದೇ ಥರ.
ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ belagaviಯಲ್ಲಿರೋ ಕಿತ್ತೂರು ರಾಣಿ ಚೆನ್ನಮ್ಮ ಮೃಗಾಲಯವನ್ನು. ಮೃಗಾಲಯಕ್ಕೆ ಬಂದು ತುಂಬ ಖುಷಿ ಆಯಿತು ನಮಗೂ ಕೂಡ.
ಸ್ವಲ್ಪ ಪರವಾಗಿಲ್ಲ, ಸ್ವಲ್ಪ ಪ್ರಾಣಿಗಳಿದ್ವು, ಅವು ತುಂಬಾನೇ ಹೆಲ್ತಿ ಆಗಿದೆ, ಅದೊಂದು ಖುಷಿ ಆಯ್ತು.
ಹೌದು, ಹಾಂ, ತುಂಬ ಆ್ಯಕ್ಟಿವ್ ಪ್ರಾಣಿಗಳಾಗಿ ಇದ್ದಾವೆ.
ಮತ್ತೆ ಆಕ್ಟಿವ್ ಆಗಿವೆ.
ಹಾಗೆ ಇಲ್ಲಿ ಹುಲಿ ಸಫಾರಿ ಕೂಡ ಮಾಡಿದ್ವಿ ನಾವು. ಹುಲಿ ಸಫಾರಿಯಲ್ಲಿ 2 ಹುಲಿಗಳನ್ನೇನು ನೋಡಿದ್ವಲ್ಲ, ಅವು ಕೂಡ ತುಂಬ ಆ್ಯಕ್ಟಿವ್ ಆಗಿದ್ದಾವೆ. ಆದರೆ ನಮಗನ್ಸಿದ್ದು ಏನಂತಂದರೆ, ಇನ್ನೂ ತುಂಬ ಪ್ರಾಣಿಗಳನ್ನು ಇಲ್ಲಿ ಏನು ತಂದಿಟ್ಟರೆ ತುಂಬ ಅಟ್ರಾಕ್ಟ್ ಆಗಿ ಇರ್ತದೆ ಅಂತ ನಮ್ಮ ಅನಿಸಿಕೆ.
ಅಟ್ರಾಕ್ಟ್ ಆಗುತ್ತೆ,
ಹಾಗೆ ಮತ್ತು ಇಲ್ಲಿ ಸಮಯ ಬಂದ್ಬಿಟ್ಟು ಬೆಳಿಗ್ಗೆ 9 ಗಂಟೆಯಿಂದ ಸಾಯಂಕಾಲ 5 ಗಂಟೆ 5:30 ಗಂಟೆವರೆಗೂ ಓಪನ್ ಇರುತ್ತೆ.
ಓಪನ್ ಇರುತ್ತೆ.
5:30 ಗಂಟೆಗೆ ಎಲ್ಲರನ್ನೂ ಹೊರಗೆ ಹಾಕ್ಬಿಡ್ತಾರೆ. ಮುಗಿದ ತಕ್ಷಣ 5:30 ಗಂಟೆ ಆಯಿತಾ, ಸೊ ಎಲ್ಲರೂ ಮೃಗಾಲಯದಿಂದ ಹೊರಗಡೆ ಹಾಕ್ಬಿಡ್ತಾರೆ.
ಹೊರಗು.
ಸೊ ಅದಕ್ಕೆ ನೀವು ಏನಾದರೂ ಬರಬೇಕಂದ್ರೆ ಸ್ವಲ್ಪ ಬೇಗನೆ ಬನ್ನಿ.
ಹೌದು,
5:30 ಅಷ್ಟೊತ್ತಿಗೆ ಇದು ಒಂದು ಪೂರ್ತಿ ಮೃಗಾಲಯ ಅಡ್ಡಾಡಲಿಕ್ಕೆ ನಿಮಗೆ ಸುಮಾರು ಒಂದು ಗಂಟೆ, 1-1.5 ಗಂಟೆ ಬೇಕಾಗುತ್ತೆ.
1.5 ತಾಸು ಬೇಕು. ಹೌದು.
ಹಾಗೆ ನಿಮಗೂ ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ.
ಹಾಗೆ ನಮ್ಮ ವಿಡಿಯೋನ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ.
ನಮ್ಮ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳ ಜೊತೆ ಶೇರ್ ಮಾಡ್ಕೊಳ್ಳಿ.
ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Bye bye friends.
Bye bye, take care.